Edens News ನಲ್ಲಿ ಒಂದು ಬ್ರೇಕಿಂಗ್ ನ್ಯೂಸ್ ಲಭ್ಯವಾಗ್ತಾ ಇದೆ. ಸಿಎಂ ಸಿದ್ದರಾಮಯ್ಯರ ತವರು ಕ್ಷೇತ್ರದಲ್ಲಿ ಇದೆಂಥ ಪರಿಸ್ಥಿತಿ ನಿರ್ಮಾಣವಾಗಿರುವಂಥದ್ದು. ಅರ್ಧಕ್ಕೆ ನಿಂತ ಅಂಗನವಾಡಿ ಕಾಮಗಾರಿ ಕಾರ್ಯ, ಸೂರಿಲ್ಲದೆ ಅಂಗನವಾಡಿ ಮಕ್ಕಳು ಪರದಾಡುವಂತಹ ಪರಿಸ್ಥಿತಿ ಮೈಸೂರಿನಲ್ಲಿ ನಿರ್ಮಾಣವಾಗಿರುವಂಥದ್ದು. ಮೈಸೂರಿನ ಚಟ್ನಹಳ್ಳಿ ಪಾಳ್ಯ ಗ್ರಾಮದ ಅಂಗನವಾಡಿ ಕೇಂದ್ರದಲ್ಲಿ ಈ ರೀತಿಯ ಒಂದು ಘಟನೆ ಕಂಡು ಬರ್ತಾ ಇರುವಂಥದ್ದು. 1.5 ವರ್ಷ ಕಳೆದ್ರು ಈ ಒಂದು ಕಾಮಗಾರಿ ಇನ್ನೂ ಮುಗಿದಿಲ್ಲ. ಅನುದಾನ ಕೊರತೆಯೋ ಅಥವಾ ಅಧಿಕಾರಿಗಳ ಬೇಜವಾಬ್ದಾರಿತನವೋ ಗೊತ್ತಾಗ್ತಾ ಇಲ್ಲ. ಇಲ್ಲಿ ಅರೆಬರೆ ಕಾಮಗಾರಿಯನ್ನ ಮಾಡಲಾಗಿದೆ. ಇನ್ನು ಗಿಡ ಗಂಟಿಗಳು ಬೆಳೆದು ವಿಷ ಜಂತುಗಳ ಓಡಾಟ ಕೂಡ ಕಂಡು ಬರ್ತಾ ಇದೆ. ಅಧಿಕಾರಿಗಳ ಬೇಜವಾಬ್ದಾರಿಗೆ ಡಿಪಿಕೆ ಪರಮೇಶ್ ಆಕ್ರೋಶವನ್ನ ವ್ಯಕ್ತಪಡಿಸಿರುವಂಥದ್ದು. ಸಿಎಂ ಸಿದ್ದರಾಮಯ್ಯರ ತವರು ಕ್ಷೇತ್ರದಲ್ಲಿ ಈ ರೀತಿಯ ಒಂದು ಅಮಾನವೀಯ ಪರಿಸ್ಥಿತಿ ನಿರ್ಮಾಣವಾಗಿರುವಂಥದ್ದು. ಅಂಗನವಾಡಿ ಕೇಂದ್ರದ ಕಾಮಗಾರಿ ಕಾರ್ಯ ಅರ್ಧಕ್ಕೆ ನಿಂತು ಹೋಗಿದೆ. ಯಾವ ಕಾರಣದಿಂದ ಈ ರೀತಿ ಆಗ್ತಾ ಇದೆ? ಇನ್ನು ಅಂಗನವಾಡಿ ಮಕ್ಕಳು ಇರಲಿಕ್ಕೆ ಸೂರಿಲ್ಲದೆ ಪರದಾಡುವಂತಹ ಪರಿಸ್ಥಿತಿ ನಿರ್ಮಾಣವಾಗಿರುವಂಥದ್ದು. ಮೈಸೂರಿನ ಚಟ್ನಹಳ್ಳಿ ಪಾಳ್ಯ ಗ್ರಾಮದ ಅಂಗನವಾಡಿ ಕೇಂದ್ರದಲ್ಲಿ ಈ ರೀತಿಯ ಒಂದು ಘಟನೆ ಕಂಡುಬರ್ತಾ ಇರುವಂಥದ್ದು. 1.5 ವರ್ಷ ಕಳೆದ್ರು ಈ ಒಂದು ಕಾಮಗಾರಿ ಇಲ್ಲಿಯವರೆಗೂ ಮುಗಿದಿಲ್ಲ. ಇನ್ನೂವರೆಗೂ ಈ ಒಂದು ಕಾಮಗಾರಿ ಅಂತ್ಯವನ್ನ ಕಂಡಿಲ್ಲ. ಅನುದಾನದ ಕೊರತೆಯಿಂದ ಈ ರೀತಿ ಆಗಿದೆಯೋ ಅಥವಾ ಅಧಿಕಾರಿಗಳ ಬೇಜವಾಬ್ದಾರಿತನದಿಂದ ಈ ರೀತಿ ಕಂಡು ಬರ್ತಾ ಇದೆ ಎಂಬುದಾಗಿ ಗೊತ್ತಾಗ್ತಾ ಇಲ್ಲ. ಇನ್ನು ಅರೆಬರೆ ಕಾಮಗಾರಿಯನ್ನ ಮಾಡಲಾಗಿದೆ. ಇನ್ನು ಈ ಒಂದು ಅಂಗನವಾಡಿಯ ಅಕ್ಕಪಕ್ಕ ಗಿಡ ಗಂಟೆಗಳು ಬೆಳೆದು ಒಂದು ರೀತಿಯ ಪ್ರಾಣಿಗಳು ಕೂಡ ಓಡಾಡ್ತಾ ಇದೆ. ಆದ್ರೂ ಕೂಡ ಇಲ್ಲಿಯವರೆಗೂ ಯಾವುದೇ ರೀತಿಯ ಕ್ರಮಗಳನ್ನ ತೆಗೆದುಕೊಂಡಿಲ್ಲ ಎಂಬುದಾಗಿ ಕಂಡು ಬರ್ತಾ ಇರುವಂಥದ್ದು. ಅರ್ಧಕ್ಕೆ ನಿಂತು ಬಿಟ್ಟಿದೆ ಈ ಒಂದು ಅಂಗನವಾಡಿಯ ಕಾಮಗಾರಿ. ಸೂರಿಲ್ಲದೆ ಇಲ್ಲಿನ ಅಂಗನವಾಡಿ ಮಕ್ಕಳು ಪರದಾಡುವಂತಹ ಪರಿಸ್ಥಿತಿ ನಿರ್ಮಾಣವಾಗಿರುವಂಥದ್ದು. ಮೈಸೂರಿನ ಚಟ್ನಹಳ್ಳಿ ಪಾಳ್ಯ ಗ್ರಾಮದಲ್ಲಿ ಈ ರೀತಿಯ ಒಂದು ಘಟನೆ ಕಂಡು ಬರ್ತಾ ಇದೆ. ಅಂಗನವಾಡಿ ಕೇಂದ್ರದ ಚಟ್ನಹಳ್ಳಿ ಪಾಳ್ಯದ ಅಂಗನವಾಡಿ ಕೇಂದ್ರ, ಈ ಒಂದು ಕೇಂದ್ರ 1.5 ವರ್ಷದಿಂದ ಅಂತ್ಯವನ್ನ ಕಂಡಿಲ್ಲ. 1.5 ವರ್ಷದಿಂದ ಕಾಮಗಾರಿ ನಡೀತಾ ಇದೆ, ಬಟ್ ಇಲ್ಲಿಯವರೆಗೂ ಅಂತ್ಯವನ್ನ ಕಂಡಿಲ್ಲ. ಏನಕ್ಕೋಸ್ಕರ ಈ ರೀತಿ ನಡೀತಾ ಇದೆ? ಒಂದು ವೇಳೆ ಏನಾದ್ರೂ ಅನುದಾನದ ಕೊರತೆಯಾಗಿದೆಯೋ ಅಥವಾ ಬಂದಿರುವಂತಹ ಅನುದಾನವನ್ನ ಇಲ್ಲಿನ ಅಧಿಕಾರಿಗಳೇನಾದ್ರೂ ಕೊಳ್ಳೆ ಹೊಡೆದಿದ್ದಾರೋ ಅಥವಾ ಅಧಿಕಾರಿಗಳ ಬೇಜವಾಬ್ದಾರಿತನದಿಂದ ಈ ಒಂದು ಕಾಮಗಾರಿಯನ್ನೇ ಪೂರ್ಣಗೊಳಿಸಿಲ್ವೋ ಎಂಬುದಾಗಿ ಗೊತ್ತಾಗ್ತಾ ಇಲ್ಲ.
ಅದು ಕೂಡ ಇನ್ನು ಸಿಎಂ ಸಿದ್ದರಾಮಯ್ಯನವರ ತವರು ಕ್ಷೇತ್ರದಲ್ಲೇ ಈ ರೀತಿಯ ಒಂದು ಘಟನೆ ಕಂಡು ಬರ್ತಾ ಇರುವಂತದ್ದು. ಎಂತಹ ಪರಿಸ್ಥಿತಿ ಈಗ ಇಲ್ಲಿ ನಿರ್ಮಾಣವಾಗಿರುವಂತದ್ದು. 1.5 ವರ್ಷ ಕಳೆದ್ರೂ ಕೂಡ ಈ ಒಂದು ಕಾಮಗಾರಿ ಮುಗುದಿಲ್ಲ. ಇದಕ್ಕೆಲ್ಲ ಅಧಿಕಾರಿಗಳ ಬೇಜವಾಬ್ದಾರಿತನವೇ ಕಂಡು ಬರ್ತಾ ಇದೆ. ಇನ್ನು ಅರೆಬರೆ ಕಾಮಗಾರಿಯನ್ನ ಮುಗಿಸಿ ಇಲ್ಲಿ ಗಿಡ ಗಂಟೆಗಳು ಕೂಡ ಬೆಳೆದು ಈಗ ವಿಷ ಜಂತುಗಳು ಕೂಡ ಓಡಾಡುವಂತಹ ಪರಿಸ್ಥಿತಿ ನಿರ್ಮಾಣವಾಗಿರುವಂತದ್ದು. ಈಗ ಅಲ್ಲಿ ಒಂದು ಅಂಗನವಾಡಿ ಇಲ್ಲದೆ, ಒಂದು ಸೂರಿಲ್ಲದೆ ವಿದ್ಯಾರ್ಥಿಗಳು, ಚಿಕ್ಕ ಮಕ್ಕಳು ಓಡಾಡುವಂತಹ ಪರಿಸ್ಥಿತಿ ನಿರ್ಮಾಣವಾಗಿರುವಂತದ್ದು. 1.5 ವರ್ಷ ಕಳೆದ್ರೂ ಕಾಮಗಾರಿ ಮುಗಿಯದೇ ಇದ್ದು ಸೂರಿಲ್ಲದೆ ಅಂಗನವಾಡಿ ಮಕ್ಕಳು ಪರದಾಡುವಂತಾಗಿದೆ. ಅನುದಾನ ಕೊರತೆಯೋ ಅಥವಾ ಅಧಿಕಾರಿಗಳ ಬೇಜವಾಬ್ದಾರಿತನವೋ, ಆದಷ್ಟು ಬೇಗ ಈ ಒಂದು ಕಾಮಗಾರಿಯನ್ನ ಮುಗಿಸುವಂತೆ ಡಿಪಿಕೆ ಪರಮೇಶ್ ಆಕ್ರೋಶವನ್ನ ಹೊರಹಾಕಿರುವಂತದ್ದು.
ಅಧ್ಯಕ್ಷರಾದಂತ ನಂದಸ್ವಾಮಿ ಅವರೇ ಹಾಗೂ ಗ್ರಾಮ ಪಂಚಾಯತಿ ಸದಸ್ಯರಾದಂತ ತೋಟಸ್ವಾಮಿ ಅವರೇ, ದಯಮಾಡಿ ಈ ಕೂಡಲೇ ಯಾರ ಹತ್ರ ಮಾತಾಡ್ಬೇಕಲ್ಲಿ ನಾವು ಮಾತಾಡ್ತೀವಿ. ಯತೀಂದ್ರ ಸಿದ್ದರಾಮಯ್ಯ ಅವ್ರ ಹತ್ರ ಮಾತಾಡ್ಬೇಕಾ, ಇಲ್ಲ ಮೇಲ್ಪಟ್ಟ PDO ಜೊತೆ ಮಾತಾಡ್ಬೇಕಾ, ಯಾರ ಹತ್ರ ಮಾತಾಡ್ಬೇಕು ನಾವು ಮಾತಾಡ್ತೀವಿ. ಇಲ್ಲ ಕೆಲಸ ಮಾಡಿಸಿ ದಯಮಾಡಿ. ಈ ಅಂಗನವಾಡಿ ಕಾರ್ಯಕ್ರಮ ಕೆಲಸವನ್ನ ಏನ್ ನಿಲ್ಸಿದ್ರಿ, ತಡೆ ಹಿಡ್ದಿದ್ರಿ, ಈ ಕೂಡಲೇ ಕೆಲಸ ಮಾಡಿಸಿ. ಮಕ್ಕಳು ವಿದ್ಯಾಭ್ಯಾಸಕ್ಕೆ ಯಾವುದೇ ರೀತಿ ತೊಂದರೆ ಆಗ್ದಂಗೆ, ಅವ್ರ ಊಟಕ್ಕೆ ಇನ್ನೊಂದಕ್ಕೆ ಯಾವ್ದಕ್ಕೂ ತೊಂದರೆ ಆಗ್ದಂಗೆ ಕೆಲಸ ಮಾಡಿಸಿ ಅತಿ ಶೀಘ್ರದಲ್ಲಿ ಉದ್ಘಾಟನೆ ಮಾಡಬೇಕು ಅಂತ ನಮ್ಮ ಮೈಸೂರು ದೇವತಾ ಕನ್ನಡಿಗರ ಬಳಗದಿಂದ ಆಗ್ರಹಿಸ್ತೇವೆ. ಯಾಕೆ ಹೇಳಿ, ಗ್ರಾಮ ಪಂಚಾಯತಿ ಅವರು ಇಲ್ಲಿ, ಗ್ರಾಮ ಪಂಚಾಯತಿ ಅಧ್ಯಕ್ಷರು ಇಲ್ಲಿ ಅವರು ಆದ್ಮೇಲೆ ಕೆಲಸ ಯಾಕೆ ವಿಳಂಬ?
ಇವರೆಲ್ಲ ನಿಲ್ಸ ಬಂದಿಗ ನೀನು ಬಸವಣ್ಣಪ್ಪನ ಕರ್ಕೊಂಬಂದು ಸಾಕಾಗಿತ್ತು.
ನಮಸ್ಕಾರ ಆತ್ಮೀಯ ಕನ್ನಡದ ಬಂಧುಗಳೇ, ನೋಡಿ ಇವತ್ತು ನಾನು ನಮ್ಮ ಸ್ವಗ್ರಾಮಕ್ಕೆ ಬಂದಿದ್ದೇವೆ. ಇವತ್ತು ಸಿದ್ದಪ್ಪಾಜಿಯ ಮೆರವಣಿಗೆ, 4ನೇ ಶುಕ್ರವಾರದ ಪ್ರಯುಕ್ತ, ಕಾರ್ತಿಕ್ ಸೋಮವಾರದ ಪ್ರಯುಕ್ತ ಮೆರವಣಿಗೆ. ನೋಡಿ, ಇದು ನಮ್ಮ ದೊಡ್ಡಮ್ಮ ತಾಯಿ ದೇವಸ್ಥಾನ, ಇದು ಅಂಗನವಾಡಿ. ನಮ್ಮ ಚಟ್ನಳ್ಳಿ ಪಾಳ್ಯ ಗ್ರಾಮದಲ್ಲಿ ಅಂಗನವಾಡಿ ಕಟ್ಟಕ್ಕೆ ಅಂತ ಮಾಡಿ ಕಟ್ಟಕ್ ಶುರು ಮಾಡಿ ಸುಮಾರು 1.5 ವರ್ಷ 2 ವರ್ಷ ಆಗಿತ್ತು. ನೋಡಿ, ಈಗ ಅದನ್ನ ಸುಮಾರು 6 ತಿಂಗಳಿಂದ ನಿಲ್ಲಿಸ್ಬಿಟ್ಟಿದ್ದಾರೆ. ಈಗ ಅಲ್ಲಿ ಸಮಸ್ಯೆ ಇದೆ, ಅಂಗನವಾಡಿ ಮಕ್ಕಳಿಗೆ ಅಲ್ಲಿ ಪಾಠ ಪ್ರವಚನ ಮಾಡ್ಬೇಕಾದ್ರೆ, ಊಟ ಮಾಡ್ಬೇಕಾದ್ರೆ ಎಲ್ಲಕ್ಕೂ ತೊಂದರೆ ಇದೆ. ಆದ್ದರಿಂದ ಸರ್ಕಾರಿ ಜಾಗ ಇದ್ದಿದ್ರಿಂದ, ನಾವು ಊರೋಟಿನ ಜಾಗ ಇದ್ದಿದ್ರಿಂದ ನೋಡಿ ಇಲ್ಲಿ ಆರ್ಡರ್ ಆಗಿ ಕಟ್ಟಕ್ ಶುರು ಮಾಡಿ ನೋಡಿ ಅರ್ಧಕ್ಕೆ ಅರ್ಧಂಪರ್ಧಂ ನಿಲ್ಸಿದ್ದಾರೆ. ಗ್ರಾಮ ಪಂಚಾಯತಿ ಅಧ್ಯಕ್ಷರು ನಮ್ಮೂರವ್ರೆ, ಯಾಕೆ ಈ ತರ ತಾರತಮ್ಯ, ಯಾಕೆ ತಾರತಮ್ಯ ಮಾಡ್ತಾ ಇದ್ರಿ ಹೇಳಿ? ಸರ್ಕಾರ ನಮ್ದೇ, ಸಿದ್ದರಾಮಯ್ಯನವರು ನಮ್ಮವ್ರೆ, ಪಕ್ಷನೂ ನಮ್ದೇ ಅಂತ ಅಂದ್ಮೇಲೆ ಯಾಕೆ ಕೆಲ್ಸಕ್ಕೆ ಇಷ್ಟೊಂದು ವಿಳಂಬ ಮಾಡ್ತಾ ಇದ್ರಿ? ಈಗ 6 ತಿಂಗಳಿಂದ ಕೆಲಸ ಮಾಡಕ್ಕೆ ಯಾವ ಅಧಿಕಾರಿಗಳಾಗ್ಲಿ, ಯಾರ ಈ ಕೆಲಸ ಮಾಡ್ಸ ಅಂತ ಗುತ್ತಿಗೆದಾರರಾಗ್ಲಿ, ಇಂಜಿನಿಯರ್ ಆಗ್ಲಿ ಯಾರು ಬಂದಿಲ್ಲಿ ನೋಡ್ತಾ ಇಲ್ವಲ್ಲ?
ಎಸ್, ಮೈಸೂರಿನ ಒಂದು ಸುದ್ದಿಯನ್ನ ಈಡನ್ಸ್ ನ್ಯೂಸ್ ನಿಮ್ಮ ಮುಂದೆ ಬಿತ್ತರಿಸ್ತಾ ಇತ್ತು. ಈ ಒಂದು ಅಂಗನವಾಡಿ ಕಾಮಗಾರಿ ಅರ್ಧಕ್ಕೆ ನಿಂತು ಬಿಟ್ಟಿರುವಂಥದ್ದು. ಇನ್ನು ಸೂರಿಲ್ಲದೆ ಅಲ್ಲಿನ ಅಂಗನವಾಡಿ ಮಕ್ಕಳು ಪರದಾಡುವಂತಹ ಪರಿಸ್ಥಿತಿ ಈಗ ಮೈಸೂರಿನ ಚಟ್ನಹಳ್ಳಿ ಪಾಳ್ಯ ಗ್ರಾಮದಲ್ಲಿ ಕಂಡು ಬರ್ತಾ ಇರುವಂಥದ್ದು. ಅಂಗನವಾಡಿ ಕೇಂದ್ರ ಇನ್ನು ಸಿಎಂ ಸಿದ್ದರಾಮಯ್ಯನವರ ತವರು ಕ್ಷೇತ್ರದಲ್ಲೇ ಇಂತಹ ಪರಿಸ್ಥಿತಿ ಕಂಡು ಬರ್ತಾ ಇದೆ. ಸಿಎಂ ಅವರ ಒಂದು ಕ್ಷೇತ್ರದಲ್ಲಿ, ಸಿಎಂ ಅವರ ತವರು ಕ್ಷೇತ್ರದಲ್ಲೇ ಈ ರೀತಿಯ ಪರಿಸ್ಥಿತಿ ಇರಬೇಕಾದ್ರೆ ಇನ್ನು ರಾಜ್ಯದ ಪರಿಸ್ಥಿತಿ ಯಾವ ರೀತಿ ಇರಬಹುದು ಎಂಬುದಾಗಿ ಕೂಡ ಈಗ ಪ್ರಶ್ನೆ ಮೂಡ್ತಾ ಇರುವಂತದ್ದು. 1.5 ವರ್ಷದಿಂದ ಈ ಒಂದು ಕಾಮಗಾರಿ ನಡೀತಾ ಇದೆ. 1.5 ವರ್ಷದಿಂದ ಈ ಒಂದು ಕಾಮಗಾರಿ ನಡೀತಾ ಇದ್ರು ಕೂಡ ಇಲ್ಲಿಯವರೆಗೂ ಅಂತ್ಯವನ್ನ ಕಂಡಿಲ್ಲ. ಅಂತ್ಯ ಬಿಡಿ, ಒಂದ್ ರೀತಿಗೆ ಅಂತ್ಯವನ್ನ ಕಾಣುವ ಪರಿಸ್ಥಿತಿಯಲ್ಲೂ ಕೂಡ ಈ ಒಂದು ಕಾಮಗಾರಿ ಕಂಡು ಬರ್ತಾ ಇಲ್ಲ. ವಿಜುವಲ್ಸ್ ಅಲ್ಲಿ ಕೂಡ ತೋರಿಸ್ತಾ ಇದ್ದೇವೆ, ಹಿಂದಿನ ದೃಶ್ಯದಲ್ಲಿ ತಾವು ನೋಡ್ತಾ ಇರ್ಬೋದು. ಈ ಒಂದು ಪರಿಸ್ಥಿತಿಯಲ್ಲಿ ಈ ಒಂದು ಅಂಗನವಾಡಿ ಕಾಮಗಾರಿ ನಡೀತಾ ಇರುವಂತದ್ದು. 1.5 ವರ್ಷದಿಂದ ಈ ಒಂದು ಕಾಮಗಾರಿ ನಡೀತಾ ಇತ್ತು. ಕಾಮಗಾರಿ ಇನ್ನೂವರೆಗೂ ಪೂರ್ಣಗೊಂಡಿಲ್ಲ. ಹಾಗೆ ತಾವು ಕೂಡ ನೋಡ್ತಾ ಇರ್ಬೋದು, ಈಗ ಒಂದು ಅಂಗನವಾಡಿಯ ಅಕ್ಕಪಕ್ಕ ಗಿಡಗಂಟಿಗಳು ಕೂಡ ಬೆಳೆದಿರುವಂತದ್ದು. ಇದರಲ್ಲಿ ಏನು ಅಲ್ಲಿ ಒಂದು ರೀತಿಯ ವಿಷ ಜಂತುಗಳು ಕೂಡ ಕಂಡು ಬರ್ತಾ ಇದೆ. ಇದೇ ರೀತಿ ಮುಂದುವರೆದ್ರೆ ಅಲ್ಲಿನ ವಿದ್ಯಾರ್ಥಿಗಳು, ಅಲ್ಲಿನ ಚಿಕ್ಕ ಮಕ್ಕಳು ಶಾಲೆಗೆ ಹೇಗೆ ತೆರಳೋದು? ಬೇರೆ ಅಲ್ಟರ್ನೇಟಿವ್ ಕೂಡ ಇಲ್ಲ. ಒಂದು ಶಾಲೆಯನ್ನ, ಒಂದು ಅಂಗನವಾಡಿಯನ್ನ ನಡೆಸಲಿಕ್ಕೆ ಸೂರಿಲ್ಲ. ಇದರಿಂದ ಅಲ್ಲಿನ ಮಕ್ಕಳು ಕೂಡ ಒಂದು ರೀತಿಯಾಗಿ ಪರದಾಡುವಂತಹ ಪರಿಸ್ಥಿತಿ ನಿರ್ಮಾಣವಾಗಿರುವಂಥದ್ದು. ಇನ್ನು ಇದ್ರ ಬಗ್ಗೆ DPK Paramesh ಅವರು ಕೂಡ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇರುವಂತದ್ದು. ಇಷ್ಟೊಂದು ಏನಕ್ಕೆ ನಿಧಾನಗತಿಯಲ್ಲಿ ಒಂದು ಕಾಮಗಾರಿ ನಡೆದಿತ್ತು? ಒಂದು ರೀತಿಯಲ್ಲಿ ನೋಡೋದಾದ್ರೆ ಅನುದಾನ ಏನಾದ್ರೂ ಬಂದಿರ್ಲಿಲ್ವಾ, ಅಥವಾ ಅನುದಾನವನ್ನ ಬಂದಿರೋದನ್ನ ಈ ಅಧಿಕಾರಿಗಳೇನಾದ್ರೂ ಖರ್ಚು ಮಾಡ್ಬಿಟ್ಟಿದ್ದಾರಾ, ಅಥವಾ ಅಧಿಕಾರಿಗಳು ಈ ಒಂದು ಏನು ಬೇಜವಾಬ್ದಾರಿತನದಿಂದ ಈ ಒಂದು ಅಂಗನವಾಡಿ ಕೇಂದ್ರ ಇಲ್ಲಿಯವರೆಗೂ ಅಂತ್ಯವನ್ನ ಕಂಡಿಲ್ವಾ ಎಂಬುದಾಗಿ ಈಗ ಪ್ರಶ್ನೆ ಮೂಡ್ತಾ ಇರುವಂತದ್ದು. ಚಟ್ನಹಳ್ಳಿ ಪಾಳ್ಯ ಗ್ರಾಮದ ಅಂಗನವಾಡಿ ಕೇಂದ್ರದ ಕಾಮಗಾರಿಯನ್ನ ನಿಮ್ಮ ಮುಂದೆ ಈಡನ್ಸ್ ನ್ಯೂಸ್ ಬಿತ್ತರಿಸ್ತಾ ಇದೆ. ಈ ಒಂದು ಕಾಮಗಾರಿ ಅರ್ಧಕ್ಕೆ ಮೊಟಕುಗೊಂಡಿರುವಂತದ್ದು. 1.5 ವರ್ಷ ಕಳೆದ್ರೂ ಕೂಡ ಕಾಮಗಾರಿ ಮುಗಿಯದೇ ಇದ್ದು ಸೂರಿಲ್ಲದೆ ಅಂಗನವಾಡಿ ಮಕ್ಕಳು ಪರದಾಡುವಂತಹ ಪರಿಸ್ಥಿತಿ ಈಗ ಇಲ್ಲಿ ಚಟ್ನಹಳ್ಳಿ ಪಾಳ್ಯದಲ್ಲಿ ಕಂಡು ಬರ್ತಾ ಇರುವಂತದ್ದು. ಅನುದಾನ ಕೊರತೆಯೋ ಅಥವಾ ಅಧಿಕಾರಿಗಳ ಬೇಜವಾಬ್ದಾರಿತನವೋ ಗೊತ್ತಾಗ್ತಾ ಇಲ್ಲ. ಆದಷ್ಟು ಬೇಗ ಈ ಒಂದು ಕಾಮಗಾರಿಯನ್ನ ಮುಗಿಸುವಂತೆ DPK Paramesh ಅವರು ಕೂಡ ಆಕ್ರೋಶವನ್ನ ವ್ಯಕ್ತಪಡಿಸಿರುವಂತದ್ದು. ಇನ್ನು ಅಲ್ಲಿದ್ದಂತಹ ಏನು ಗ್ರಾಮಸ್ಥರು, ಸಾರ್ವಜನಿಕರು ಕೂಡ ಮನವಿಯನ್ನ ಮಾಡ್ತಾ ಇದ್ದಾರೆ. ನಮ್ಮ ಮಕ್ಕಳಿಗೆ ಸರಿಯಾಗಿ ಸೂರು ಸಿಗ್ತಾ ಇಲ್ಲ, ಒಂದು ಅಂಗನವಾಡಿ ಕಳಿಸ್ಬೇಕು ಅಂದ್ರೆ ಸರಿಯಾಗಿ ಸೂರು ಕಾಣ್ತಾ ಇಲ್ಲ. ಇನ್ನು 1.5 ವರ್ಷದಿಂದ ಈ ಒಂದು ಕಾಮಗಾರಿ ನಡೀತಾ ಇದ್ರು ಕೂಡ ಇಲ್ಲಿಯವರೆಗೂ ಈ ಒಂದು ಕಾಮಗಾರಿ ಮುಗ್ದಿಲ್ಲ, ಕಾಮಗಾರಿ ಅಂತ್ಯವನ್ನ ಕಂಡಿಲ್ಲ. ಇದರಿಂದ ವಿದ್ಯಾರ್ಥಿಗಳಿಗೂ ಕೂಡ, ಇದರಿಂದ ಮಕ್ಕಳಿಗೂ ಕೂಡ ಸಾಕಷ್ಟು ತೊಂದರೆಯಾಗ್ತಾ ಇದೆ. ಒಂದು ಅಂಗನವಾಡಿ ಕೇಂದ್ರ ಆದಷ್ಟು ಬೇಗ ಈ ಒಂದು ಕೆಲಸವನ್ನ ಮುಗಿಸುವಂತೆ, ಕಾಮಗಾರಿಯನ್ನ ಮುಗಿಸುವಂತೆ ಮನವಿಯನ್ನ ಮಾಡ್ತಾ ಇರುವಂತದ್ದು.
ಮೇಲ್ಪಟ್ಟ PDO ಜೊತೆ ಮಾತಾಡ್ಬೇಕಾ? ಯಾರ ಹತ್ರ ಮಾತಾಡ್ಬೇಕು ನಾವು ಮಾತಾಡ್ತೀವಿ, ಇಲ್ಲ ಕೆಲಸ ಮಾಡಿಸಿ. ದಯಮಾಡಿ ಈ ಅಂಗನವಾಡಿ ಕಾರ್ಯಕ್ರಮ ಕೆಲಸವನ್ನ ಏನ್ ನಿಲ್ಸಿದ್ರಿ, ತಡೆ ಹಿಡ್ದಿದ್ರಿ, ಈ ಕೂಡಲೇ ಕೆಲಸ ಮಾಡಿಸಿ. ಮಕ್ಕಳು ವಿದ್ಯಾಭ್ಯಾಸಕ್ಕೆ ಯಾವುದೇ ರೀತಿ ತೊಂದರೆ ಆಗ್ದಂಗೆ, ಅವ್ರ ಊಟಕ್ಕೆ ಇನ್ನೊಂದಕ್ಕೆ ಯಾವುದಕ್ಕೂ ತೊಂದರೆ ಆಗ್ದಂಗೆ ಕೆಲಸ ಮಾಡಿಸಿ ಅತಿ ಶೀಘ್ರದಲ್ಲಿ ಉದ್ಘಾಟನೆ ಮಾಡಬೇಕು ಅಂತ ನಮ್ಮ ಮೈಸೂರು ದೇವತಾ ಕನ್ನಡಿಗರ ಬಳಗದಿಂದ ಆಗ್ರಹಿಸ್ತೇವೆ. ಯಾಕೆ ಹೇಳಿ, ಗ್ರಾಮ ಪಂಚಾಯತಿ ಅವರು ಇರಲಿ, ಗ್ರಾಮ ಪಂಚಾಯತಿ ಅಧ್ಯಕ್ಷರೇ ಇಲ್ಲಿ ಅವರು ಆದ್ಮೇಲೆ ಕೆಲಸ ಯಾಕೆ ವಿಳಂಬ?
ಇವರೆಲ್ಲ ನಿಲ್ಸ ಬದ್ಲಿಗೆ ನೀನು ಬಸವಣ್ಣೊಬ್ಬನ ಕರ್ಕೊಂಬಂದು ಸಾಕಾಗಿತ್ತು.
ನಮಸ್ಕಾರ ಆತ್ಮೀಯ ಕನ್ನಡದ ಬಂಧುಗಳೇ, ನೋಡಿ ಇವತ್ತು ನಾನು ನಮ್ಮ ಸ್ವಗ್ರಾಮಕ್ಕೆ ಬಂದಿದ್ದೇವೆ. ಇವತ್ತು ಸಿದ್ದಪ್ಪಾಜಿಯ ಮೆರವಣಿಗೆ, 4ನೇ ಶುಕ್ರವಾರದ ಪ್ರಯುಕ್ತ, ಕಾರ್ತಿಕ್ ಸೋಮವಾರದ ಪ್ರಯುಕ್ತ ಮೆರವಣಿಗೆ. ನೋಡಿ, ಇದು ನಮ್ಮ ದೊಡ್ಡಮ್ಮ ತಾಯಿ ದೇವಸ್ಥಾನ, ಇದು ಅಂಗನವಾಡಿ. ನಮ್ಮ ಚಟ್ನಳ್ಳಿ ಪಾಳ್ಯ ಗ್ರಾಮದಲ್ಲಿ ಅಂಗನವಾಡಿ ಕಟ್ಟಕ್ಕೆ ಅಂತ ಮಾಡಿ ಕಟ್ಟಕ್ ಶುರು ಮಾಡಿ ಸುಮಾರು 1.5 ವರ್ಷ 2 ವರ್ಷ ಆಗಿತ್ತು. ನೋಡಿ, ಈಗ ಅದನ್ನ ಸುಮಾರು 6 ತಿಂಗಳಿಂದ ನಿಲ್ಲಿಸ್ಬಿಟ್ಟಿದ್ದಾರೆ. ಈಗ ಅಲ್ಲಿ ಸಮಸ್ಯೆ ಇದೆ, ಅಂಗನವಾಡಿ ಮಕ್ಕಳಿಗೆ ಅಲ್ಲಿ ಪಾಠ ಪ್ರವಚನ ಮಾಡ್ಬೇಕಾದ್ರೆ, ಊಟ ಮಾಡ್ಬೇಕಾದ್ರೆ ಎಲ್ಲಕ್ಕೂ ತೊಂದರೆ ಇದೆ. ಆದ್ದರಿಂದ ಸರ್ಕಾರಿ ಜಾಗ ಇದ್ದಿದ್ರಿಂದ, ನಾವು ಊರೋಟಿನ ಜಾಗ ಇದ್ದಿದ್ರಿಂದ ನೋಡಿ ಇಲ್ಲಿ ಆರ್ಡರ್ ಆಗಿ ಕಟ್ಟಕ್ ಶುರು ಮಾಡಿ ನೋಡಿ ಅರ್ಧಕ್ಕೆ ಅರ್ಧಂ ಪರ್ಧಂ ನಿಲ್ಸಿದ್ದಾರೆ. ಗ್ರಾಮ ಪಂಚಾಯತಿ ಅಧ್ಯಕ್ಷರು ನಮ್ಮೂರವ್ರೆ, ಯಾಕೆ ಈ ತರ ತಾರತಮ್ಯ? ಯಾಕೆ ತಾರತಮ್ಯ ಮಾಡ್ತಾ ಇದ್ರಿ ಹೇಳಿ? ಸರ್ಕಾರ ನಮ್ದೇ, ಸಿದ್ದರಾಮಯ್ಯನವರು ನಮ್ಮವ್ರೆ, ಪಕ್ಷನೂ ನಮ್ದೇ ಅಂತ ಅಂದ್ಮೇಲೆ ಯಾಕೆ ಕೆಲ್ಸಕ್ಕೆ ಇಷ್ಟೊಂದು ವಿಳಂಬ ಮಾಡ್ತಾ ಇದ್ರಿ? ಈಗ 6 ತಿಂಗಳಿಂದ ಕೆಲಸ ಮಾಡಕ್ಕೆ ಯಾವ ಅಧಿಕಾರಿಗಳಾಗ್ಲಿ, ಯಾರ ಈ ಕೆಲಸ ಮಾಡ್ಸೋ ಅಂತ ಗುತ್ತಿಗೆದಾರರಾಗ್ಲಿ, ಇಂಜಿನಿಯರ್ ಆಗ್ಲಿ ಯಾರು ಬಂದಿಲ್ಲಿ ನೋಡ್ತಾ ಇಲ್ವಲ್ಲ. ನೋಡಿ, ಒಳಗಡೆ ಎಲ್ಲ ಸೆತ್ತ ಪತ್ತ ಬೆಳ್ಕೊಂಡು ಹಾವುಗಳು ವಾಸ ಮಾಡಕ್ಕೆ, ಹಾವು ಕಪ್ಪೆ ಅವರಾಣಿಗಳು ವಾಸ ಮಾಡಕ್ ಬಿಟ್ಟಿದ್ದಾರೆ. ಇದು ಅಕ್ಷಮೆ ಅಪರಾಧ. ನಮ್ಮ ಮೈಸೂರು ದೇವಂತ ಕನ್ನಡಿಗರ ಬಳಗದಿಂದ ಇದನ್ನ ಉಗ್ರವಾಗಿ ನಾವು ಖಂಡಿಸ್ತೇವೆ. ಯಾಕಂದ್ರೆ ನಮ್ಮ ಗ್ರಾಮದಲ್ಲಿ ಈ ರೀತಿ ಆಗಿದೆ ಅಂದ್ರೆ ಇವರೆಲ್ಲ ಸಾಮಾಜಿಕ ಜಾಲತಾಣದಲ್ಲಿ ನೋಡ್ತಾರೆ ನಮ್ಮ ಕಾರ್ಯಕ್ರಮಗಳನ್ನ. ನಮ್ಮ ಗ್ರಾಮ ಪಂಚಾಯತಿ ಸದಸ್ಯರು ನೋಡ್ತಾರೆ, ಗ್ರಾಮ ಪಂಚಾಯತಿ ಅಧ್ಯಕ್ಷರು ಪ್ರತಿದಿನ ನೋಡ್ತಾರೆ ನಮ್ಮ ಹೋರಾಟಗಳನ್ನ. ಆದ್ರೆ ನನ್ನ ಹುಟ್ಟು ಊರಲ್ಲೇ ಈ ರೀತಿ ಅನ್ಯಾಯ ಆಗ್ತಾ ಇದೆ ಅಂದ್ರೆ, ಈ ರೀತಿ ಬೆಳೆಯ ಮಕ್ಕಳಿಗೆ ಈ ರೀತಿ ತೊಂದರೆ ಆಗ್ತಾ ಇದೆ ಅಂದ್ರೆ ನಾವು ಉಗ್ರವಾಗಿ ಖಂಡಿಸ್ತೇವೆ. ನಂಜುಂಡಸ್ವಾಮಿ ಅವರೇ, ಗ್ರಾಮ ಪಂಚಾಯತಿ ಅಧ್ಯಕ್ಷರಾದಂತ ನಂಜುಂಡಸ್ವಾಮಿ ಅವರೇ ಹಾಗೂ ಗ್ರಾಮ ಪಂಚಾಯತಿ ಸದಸ್ಯರಾದಂತ ತೋಟಸ್ವಾಮಿ ಅವರೇ, ದಯಮಾಡಿ ಈ ಕೂಡಲೇ ಯಾರ ಹತ್ರ ಮಾತಾಡ್ಬೇಕೇಳಿ ನಾವು ಮಾತಾಡ್ತೀವಿ. ಯತೀಂದ್ರ ಸಿದ್ದರಾಮಯ್ಯ ಅವ್ರ ಹತ್ರ ಮಾತಾಡ್ಬೇಕಾ, ಇಲ್ಲ ಮೇಲ್ಪಟ್ಟ PDO ಜೊತೆ ಮಾತಾಡ್ಬೇಕಾ? ಯಾರ ಹತ್ರ ಮಾತಾಡ್ಬೇಕು ನಾವು ಮಾತಾಡ್ತೀವಿ, ಇಲ್ಲ ಕೆಲಸ ಮಾಡಿಸಿ. ದಯಮಾಡಿ ಈ ಅಂಗನವಾಡಿ ಕಾರ್ಯಕ್ರಮ ಕೆಲಸವನ್ನ ಏನ್ ನಿಲ್ಸಿದ್ರಿ, ತಡೆ ಹಿಡ್ದಿದ್ರಿ, ಈ ಕೂಡಲೇ ಕೆಲಸ ಮಾಡಿ ಮಕ್ಕಳು ವಿದ್ಯಾಭ್ಯಾಸಕ್ಕೆ ಯಾವುದೇ ರೀತಿ ತೊಂದರೆ ಆಗ್ದಂಗೆ, ಅವ್ರ ಊಟಕ್ಕೆ ಇನ್ನೊಂದು ಇನ್ನೊಂದಕ್ಕೆ ಯಾವುದಕ್ಕೂ ತೊಂದರೆ ಆಗ್ದಂಗೆ ಕೆಲಸ ಮಾಡಿಸಿ ಅತಿ ಶೀಘ್ರದಲ್ಲಿ ಉದ್ಘಾಟನೆ ಮಾಡಬೇಕು ಅಂತ ನಮ್ಮ ಮೈಸೂರು ದೇವತಾ ಕನ್ನಡಿಗರ ಬಳಗದಿಂದ ಆಗ್ರಹಿಸ್ತೇವೆ. ಯಾಕೆ ಹೇಳಿ, ಗ್ರಾಮ ಪಂಚಾಯತಿ ಅವರು ಇರಲಿ, ಗ್ರಾಮ ಪಂಚಾಯತಿ ಅಧ್ಯಕ್ಷರೇ ಇಲ್ಲ ಆದ್ಮೇಲೆ ಕೆಲಸ ಯಾಕೆ ವಿಲ
ಇವರೆಲ್ಲ ನಿಲ್ಸಬದ್ಲಿಗ ನೀನು ಪಾಸಂಗಪ್ಪನ ಕರ್ಕೊಂಬಂದು ಸಾಕಾಗಿತ್ತು.
ಆತ್ಮೀಯ.